ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಕೋಲಾರದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾಡಿನ ಜನತೆಗೆ ಗುರುಪೂರ್ಣಿಮೆಯ ಶುಭಾಶಯಗಳು. ಎಲ್ಲೆಡೆ ಒಳ್ಳೆಯ ಮಳೆಯಾಗಿದೆ, ಜನರು ಕ್ಷೇಮವಾಗಿರಲಿ. ಮೂಡ ಹಗರಣದ ತನಿಖೆಗೆ ಸರ್ಕಾರ ಎಸ್ಐಟಿಗೆ ವಹಿಸಿದೆ. ಬಿಜೆಪಿಯವರು ಸದನದಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ಅಧಿವೇಶನ ಸುಸೂತ್ರವಾಗಿ ನಡೆಯಲು ಬಿಜೆಪಿಯವರು ಬಿಡ್ತಾ ಇಲ್ಲ. ವಾಲ್ಮೀಕಿ ಹಗರಣದ ವಿಚಾರವನ್ನ ನಾವು ಜನರಿಗೆ ತಿಳಿಸಿದ್ದೇವೆ. ಈಗಾಗಲೇ ಹಣವನ್ನ ವಾಪಸ್ ಪಡೆಯಲಾಗಿದೆ, ಒಂದಷ್ಟು ಹಣ ಡೆಪಾಸಿಟ್ ಆಗಿದೆ. ತಪ್ಪು ಯಾರೇ ಮಾಡಿದ್ರೂ ಶಿಕ್ಷೆ ಆಗುತ್ತೆ, ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಮೂಡ ಮತ್ತು ವಾಲ್ಮೀಕಿ ಹಗರಣದ ತನಿಖೆ ನಡೀತಾ ಇದೆ, ಈಗ ಅದೇ ಚರ್ಚೆ ಬೇಡ. ಕೋಲಾರ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಸೋಲು ಹಿನ್ನೆಲೆ ಕೆಎಚ್ ಮುನಿಯಪ್ಪ ಹಾಗೂ ಬೆಂಬಲಿಗರ ವಿರುದ್ಧ ಅಭ್ಯರ್ಥಿ ಕೆವಿ ಗೌತಮ್ ಪಕ್ಷ ವಿರೋಧಿ ನಡೆಸಿರುವ ದೂರು ಕೇಳಿ ಬರ್ತಾ ಇದೆ. ಯಾರು ದೂರು ಕೊಟ್ಟಿದ್ದಾರೆ ಅವರನ್ನೇ ಹೋಗಿ ಕೇಳಿ. ಶಾಲಾ ಮಕ್ಕಳಿಗೆ ಕಡಿಮೆ ಗುಣಮಟ್ಟದ ಅಕ್ಕಿ ಪೂರೈಕೆ ಮಾಡಲಾಗ್ತಿದೆ ಎಂಬ ಬಿಜೆಪಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಶಾಲೆಗಳಿಗೂ ನಾವು ಎ ಕ್ವಾಲಿಟಿ ಅಕ್ಕಿಯನ್ನೇ ಕೊಡ್ತಾ ಇದ್ದೀವಿ, ಗುಣಮಟ್ಟದ ಅಕ್ಕಿಯನ್ನೇ ಕೊಡ್ತಿರೋದು ಅಂತ ಕೋಲಾರದ ಸಾಯಿಬಾಬಾ ದೇಗುಲದ ಬಳಿ ಸಚಿವ ಕೆಎಚ್ ಮುನಿಯಪ್ಪ ಶಾಲಾ ಮಕ್ಕಳಿಗೆ ನೀಡ್ತಿರುವ ಅಕ್ಕಿ ಹಾಗೂ ಕೆವಿ ಗೌತಮ್ ಅವರ ಸೋಲಿನ ಕುರಿತು ಜೊತೆಗೆ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣದ ಕುರಿತು ಕೆಲವೊಂದಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ.
ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಗುರುವಂದನಾ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಶಿರಡಿ ಸಾಯಿಬಾಬಾದು ಇಡೀ ರಾಷ್ಟ್ರದಲ್ಲಿ ಕೂಡ ಇವತ್ತು ದಿನವಿಡೀ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ದೇವ್ರನ್ನ ಪ್ರಾರ್ಥನೆ ಮಾಡೋಣ, ಸಾಯಿಬಾಬಾನ.
ಮಳೆಯಾಗಿ ನದಿ ನಾಲೆಗಳೆಲ್ಲ ತುಂಬ
ಒಳ್ಳೆ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಎಲ್ಲರೂ ಅಣ್ಣ ತಮ್ಮಂದ್ರಾಗಿ ಭಾತೃತ್ವದಿಂದ ಬಾಳಿ ಬದುಕೋಣ. ಈ ಸಾರಿ ಮಳೆನೂ ಚೆನ್ನಾಗಿ ಶುರುವಾಗಿದೆ, ಅದು ಹಂಗೆ ಮುಂದುವರೆದ್ರೆ ಒಳ್ಳೆ ಬೆಳೆ ಬೆಳೆ ಆಗುತ್ತೆ.
ಚೆನ್ನಾಗಿದೆ.
ರೈತರು, ರೈತ ಕಾರ್ಮಿಕರು, ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಾಗಿರೋಕ್ಕೆ ಅವಕಾಶ ಆಗ್ತದೆ. ಅದಕ್ಕೆ ದೇವರನ್ನು ಪ್ರಾರ್ಥನೆ ಮಾಡೋಣ.
ಸರ್, ಮೂಡಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ನಲವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಸಿದ್ದರಾಮಯ್ಯವರ ಪತಿಯವರ ಹೆಸರಿನಲ್ಲಿ ಅಂತ ಹೇಳ್ತಾರೆ.
ಅದಕ್ಕೊಂದು ಎನ್ಕ್ವೈರಿ ಕಮಿಟಿ ಮಾಡಿದ್ದಾರೆ, ರಿಪೋರ್ಟ್ ಬರ್ತದೆ, ಸತ್ಯ ಹೊರಬೀಳ್ತದೆ. ಅವರೇನಂತ ಕೆಲಸ ಮಾಡಿಲ್ಲ, ಸುಮ್ಮನೆ ರಾಜಕೀಯವಾಗಿ ಇವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಕೇಳಲಿ, ವಿಧಾನಸಭೆ ಇರೋದೇನೆಂದರೆ ವಿಷಯಗಳನ್ನು ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಏನೆಲ್ಲ ಆಗಬೇಕಾಗಿದೆ ಅಭಿವೃದ್ಧಿಗೆ ಮಾತಾಡೋದು.
ಅಲ್ಲ ಸರ್, ಈಗ ದುಡ್ಡು ರಿಕವರಿ ಮಾಡ್ತಿದ್ದಾರೆ.
ಹೌಸನ್ನು, ಅಸೆಂಬ್ಲಿಯನ್ನು ನಿಲ್ಲಿಸಿ ಏನು ಸ ಕಾರ್ಯ ಸಾಧನೆ ಮಾಡ್ತಾರೆ ತಿಳಿಸಿದ್ದೀರಿ ಜನಕ್ಕೆ? ಏನು ಎಂಬತ್ತೇಳು ಕೋಟಿ ರೂಪಾಯಿ ಆಗಿದೆ, ಈಗಲೇ ಮೂವತ್ತರಿಂದ ನಲವತ್ತು ಕೋಟಿ ಜಮಾ ಆಗಿದೆ, ಒಂದಷ್ಟು ಫಿಕ್ಸೆಡ್ ಕೂಡ ಇದೆ. ಅದೆಲ್ಲವನ್ನು ವಾಪಸ್ ತಗೊಳ್ಳೋದಕ್ಕೆ ಸರ್ಕಾರ ಕ್ರಮ ತೆಗೆದುಕೊಂಡಿದೆ, ವಾಪಸ್ ಬರ್ತದೆ. ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಳೋದು ಮಾಡ್ತಾರೆ, ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಅಲ್ಲ, ವಾಪಸ್ ತಗೊಳ್ಳೋದು ಅಂದ್ರೆ
ಅದನ್ನ ಯಾರು ಮಾತಾಡೋಂಗಿಲ್ಲ. ಯಾರು ತಪ್ಪು ಮಾಡಿದ್ರು ಯಾರು ಕಾನೂನಿಗಿಂತ ದೊಡ್ಡವರಲ್ಲ, ಅದು ನಡೀತದೆ. ಆದರೆ ಹಣ ವಾಪಸ್ ಬರ್ತದೆ.
ಅಲ್ಲ ಸರ್, ಈಗ
ಸಿಎಂ ಒಪ್ಕೊಂಡಿದ್ದಾರೆ, ಅಕ್ರಮ ಸಾಬೀತಾಗಿದೆ, ತೊಂಬತ್ತು ಎಂಬತ್ತು ಕೋಟಿ ನಿಜ ನಡೆದಿರೋದು ಅಂತ ಪ್ರಕರಣ.
ನಾನು ಅದೇ ಹೇಳ್ತಾ ಇದ್ದೀನಲ್ಲ. ಹಾಂ, ಇನ್ನೇನಪ್ಪ? Thank you.
ಅಲ್ಲ ಸರ್, ಈಗ ಮೂಲ ವಾರಸುದಾರರ ದೂರು ಕೊಟ್ಟಿದ್ದಾರೆ ಸರ್, ನಿನ್ನೆ ಡಿ ಸಿಗೆ ದೂರು ಕೊಟ್ಟಿದ್ದಾರೆ ಸರ್.
ಹಾಂ,
ಅಂದ್ರೆ ಅವ್ರು ಮೋಸ ಮಾಡಿ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ದೂರು ಕೊಟ್ಟಿದ್ದಾರೆ ಸರ್ ಈಗ ಅವರು.
ಈಗ ಈ ವಿಷಯ ಇಡೀ ಎನ್ಕ್ವೈರಿ ಆಗ್ತಾ ಇದೆ. ನಮ್ಮ ಎಸ್ ಐ ಟಿ ಕೂಡ ಇದು ಎನ್ಕ್ವೈರಿ ನಡೀತಾ ಇದೆ. ಇದರಿಂದ ನಾವು ಆ ಎನ್ಕ್ವೈರಿಗಳು ಪೂರ್ತಿ ಪ್ರಮಾಣದಲ್ಲಿ ಆಗುವವರೆಗೂ ಕೂಡ ಏನಾಗಿದೆ ಅಂತ ಹೇಳೋದು. ಆದರೆ ಹಣ ದುರುಪಯೋಗ ಆಗಿದೆ, ಹಣ ತೆಗೆದುಕೊಂಡು ಹೋಗಿದ್ದಾರೆ, ಹಣ ವಾಪಸ್ ತೆಗೆದುಕೊಳ್ಳುವಂಥ ಕಾರ್ಯಕ್ರಮ ಸರ್ಕಾರ ಮಾಡ್ತಾ ಇದೆ. ಯಾರು ತೆಗೆದುಕೊಂಡು ಹೋಗಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಹೇಳಿದ್ದೇವೆ.
ಸರ್, ಶಾಲೆ ಮಕ್ಕಳಿಗೆ ಸರ್ ಸರ್ ಶಾಲೆ
ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ.
ಸರ್, ಈಗ ಕೋಲಾರ ಲೋಕಸಭಾ ಚುನಾವಣೆ
ಎಂ ಪಿ ಚುನಾವಣೆಗೆ ಸಂಬಂಧಪಟ್ಟಂಗೆ ಹೈಕಮಾಂಡ್ಗೇನೋ ಇಲ್ಲಿ ಕೋಲಾರಕ್ಕೆ ಸಂಬಂಧಪಟ್ಟಂಗೆ ದೂರು
ಇವ್ರು ಕೊಟ್ಟಿದ್ರೆ ಅವ್ರನ್ನ ಕೇಳಿ, ನನಗೆ ಸಂಬಂಧ ಇಲ್ಲ.
ಅಲ್ಲ ಸರ್, ನಿಮ್ಮ ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ.
ನಿಜನಾ ಸರ್?
ಯಾರು ಕೊಟ್ಟಿದ್ದಾರೋ ಅವ್ರನ್ನ ಕೇಳಿ, ಯಾರ ಮೇಲೆ
ಹೇಳ್ಬೇಕು.
ಮೊದ್ಲಿಂದಾನು ಕೂಡ ನಿಮ್ಮ ನಿಮ್ಮ ವಿರುದ್ಧ ಈ ತರ ಷಡ್ಯಂತ್ರಗಳು ನಡೀತಾನೆ ಇದೆ ಸರ್.
ಕೊಟ್ಟಿದ್ದಾರೆ
ಸರ್ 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 ಆಮೇಲೆ ಶಾಲೆ
ನಡೀತಾ ಇದೆ.
ಅಪ್ಪ ಇರ ರಘು, ಬಂದಿಲ್ಲ, ಬೈಟ್ ಬಂದಿಲ್ಲ ಇರ.
ಮಕ್ಕಳಿಗೆ ಕಡಿಮೆ ಗುಣಮಟ್ಟ ಇರ್ತಕ್ಕಂಥ ಅಕ್ಕಿ ಪೂರೈಕೆ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಸರ್. ಈಗ ರಾಜ್ಯದಲ್ಲಿ ಶಾಲೆಗಳಿಗೆ ಕಡಿಮೆ ಗುಣಮಟ್ಟ ಇರ್ತಕ್ಕಂಥ ಅಕ್ಕಿಗಳ ಅಕ್ಕಿನ ಪೂರೈಕೆ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ, ಅದ್ರ ಬಗ್ಗೆ ಅಸೆಂಬ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಉತ್ತರ ಹೇಳಿದ್ದೀನಿ. ನಾವು ಎ ಕ್ವಾಲಿಟಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ, ಗುಣಮಟ್ಟದ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ. ಮಕ್ಕಳು ಕೂಡ ಗುಣಮಟ್ಟದ ಅಕ್ಕಿನೇ ಕೊಡಬೇಕು. ಅದ್ರ ಬಗ್ಗೆ ನಾವು ಕೂಡ ಮತ್ತು ಮಧು ಬಂಗಾರಪ್ಪನವರು ಕೂಡ ಮಾತಾಡ್ಕೊಂಡಿದ್ವಿ. ಯಾವುದೇ ಸಂದರ್ಭದಲ್ಲಿ ಹಾಸ್ಟೆಲ್ ಕೊಡೋದಾಗ್ಲಿ ಮಕ್ಕಳು ಕೊಡೋದ್ರಲ್ಲಿ ಗುಣಮಟ್ಟದಲ್ಲಿ ವ್ಯತ್ಯಾಸ ಇರೋದಿಲ್ಲ. ಅದು ಪ್ರಾಮಾಣಿಕವಾಗಿ ಗುಣಮಟ್ಟದ ದವಸ ಧಾನ್ಯಗಳನ್ನು ಕೊಡ್ತೇವೆ.
ಸರ್, ಕಾರ್ಯದರ್ಶಿ ಟೂ.
ಸರ್, ಕೋಲಾರ ಜಿಲ್ಲಾ